ಇಷ್ಟೊಂದು ಪಾತ್ರೆ ಇಟ್ಕೊಂಡು ಸುಮ್ಮನೆ ಕೂತಿದ್ಯಲ್ಲ ಸಾನ, ಎದ್ದೋಗಮ್ಮ ಪಾತ್ರೆ ತೊಳಿ.
ಯಾಕೋ ಸ್ವಲ್ಪ ಆರಾಮಿಲ್ಲ ಅತ್ತೆ ಮೈಗೆ.
ಆರಾಮಿಲ್ಲ ಅಂದ್ರೆ ಏನಾಗ್ತೈತಮ್ಮ? ತಲೆ ಸುತ್ತುತ್ತಾ ಇರ್ಬೇಕಲ್ಲ ನಿನಗೆ?
ಹ್ಮ್.
ಓ, ಸುಸ್ತಾಗ್ತಾ ಇರ್ಬೇಕಲ್ವಾ? ಬಾಯಲ್ಲೆಲ್ಲ ಒಂಥರ ನೀರ್ ಬರ್ತಾ ಇದೆ ಅಲ್ಲ?
ಹ್ಞೂ ಅತ್ತೆ.
ಓ, ಹೊಟ್ಟೆ ಎಲ್ಲ ಕಿವುಚ ತರ ಆಗ್ತಾ ಇದೆ ಅಲ್ಲ? ಒಂಥರ ಸಂಕಟ ಆಗ್ತಿದೆ ಅಲ್ಲ? ಹೇಳ್ಕೊಳಕ್ ಆಗ್ತಾ ಇಲ್ಲ, ಆ ತರ ಆಗ್ತೈತಲ್ವೇನಮ್ಮ?
ಹ್ಞೂ ಅತ್ತೆ, ನನ್ಗೆ ಆಗ್ತಿರೋದೆಲ್ಲ ನಿಮ್ಗೆ ಗೊತ್ತಾಗ್ತಾ ಇದೆ?
ಯಾಕೆಂದ್ರೆ ನಾನು ಮದುವೆ ಮಾಡ್ಕೊಂಬ ಸ್ಟಾರ್ಟಿಂಗ್ ಅಲ್ಲಿ ನನಗೂ ಹಿಂಗೇ ಆಗ್ತಾ ಇತ್ತು. ಎದ್ದೋಗು, ಪಾತ್ರೆ ತೊಳಿ, ಎಲ್ಲ ಸರಿ ಹೋಗುತ್ತೆ. ಬಂದ ಎಲ್ಲೇ ಹೋಗಿದೆ ಇಷ್ಟೊತ್ತು ನೀನು?
ಹಾ, ಎಲ್ಲಾದ್ರೂ ಹೋಗ್ಬೇಕಂದ್ರೆ ನಿಮ್ಗೆ ಹೇಳ್ಬಿಟ್ಟೇ ಹೋಗ್ಬೇಕಾತ್ತೆ ನಾನು. ಇಲ್ಲ ಅತ್ತೆ, ಮೊನ್ನೆ ಪಕ್ಕದ ಮನೆ ಆಂಟಿ ಹತ್ರ ಸಕ್ಕರೆ ಇಸ್ಕೊಂಬಂದಿದ್ನಲ್ಲ, ಅದನ್ನೇ ವಾಪಸ್ ಕೊಟ್ಟು ಬರಕ್ಕೆ ಅಂತ ಹೋಗಿದ್ದೆ. ಅತ್ತೆ, ಇದು ಚಕ್ಕೆನಾ ನೋಡಿ,
ಏನೇ
ಇದು ಚಕ್ಕೆನಾ?
ಈ ಚಕ್ಕೆನಾ? ಅಷ್ಟು ಕಣ್ ಕಾಣಿಸಲ್ವಾ? ನನ್ನ ಮೊಮ್ಮಗಳೇ ಕೇಳಿ ಹೇಳುತ್ತೆ, ಈ ಚಕ್ಕೆಲ್ಲ ಕಡ್ಡಿ ಅಂತವ. ಐದು ವರ್ಷದ ಸಂಸಾರ ಮಾಡ್ತೀರಿ, ಏನ್ ಸಂಸಾರ ಮಾಡ್ತೀರ ನೀವು? ಚಕ್ಕೆ ಯಾವ್ದು ಕಡ್ಡಿ ಯಾವ್ದು ಅಂತ ಗೊತ್ತಾಗಲ್ಲ.
ಏನಾದ್ರೂ ಗೊತ್ತಿಲ್ಲ ಅಂದ್ರೆ ಕೇಳು ಅಂತಾರೆ, ಕೇಳಿದ್ರೆ ಹಿಂಗ ಅಂತಾರೆ.
ಇದ್ಯಾಕ್ ಸನ ಇಲ್ಲೇ ನಾಲ್ಕೇ ನಾಲ್ಕು ಬೆಳ್ಳುಳ್ಳಿ ಇಟ್ಕೊಂಡಿದ್ಯಲ್ಲ ಸಜ್ಜ ಮೇಲೆ?
ಅಯ್ಯೋ, ಪಕ್ಕದ ಮನೆ ಆಂಟಿ ಕೊಟ್ಟೋದ್ರು ಅತ್ತೆ, ನೀವೇ ಯಾವಾಗ್ಲೂ ಕೊಟ್ಟಿದ್ರಂತಲ್ಲ. ಏನಂದ್ರು ಗೊತ್ತಾ? ಏನ್ ನಿಮ್ಮ ಅತ್ತೆ ಕೊಟ್ಟಿರೋ ನಾಲ್ಕು ಬೆಳ್ಳುಳ್ಳಿಗೆ ಎಷ್ಟ್ ಮಾತಾಡ್ತಾಳೆ, ತಗೋ ನಿಮ್ ಬೆಳ್ಳುಳ್ಳಿ ಕೊಟ್ಟಿದೀನಿ ಅಂತ ಕೊಟ್ಬಿಟ್ಟು ಹೋದ್ರಪ್ಪ. ಎಂತದೇನಂದ್ರಿ ಆ ಆಂಟಿಗೆ?
ಓ, ನಾನೇ ನನ್ನ ಅವಳಿಗೆ ಬಿತ್ರಿಗೆ ಅಲ್ಲ ಕಣ್ಸನ, ನಾನು ಅವಳಿಗೆ ಕೊಟ್ಟಾಗ ನಾನೂರು ರೂಪಾಯಿ ಕೆಜಿ ಇತ್ತು ಬೆಳ್ಳುಳ್ಳಿ. ಈಗ ಎಷ್ಟಾಗೈತೆ ಹೇಳು? ಅರವತ್ ಎಪ್ಪತ್ತು ರೂಪಾಯಿ ಕೆಜಿ ಆಗೈತಿ. ಈಗ ತಂದು ಕೊಟ್ಟಿದ್ದಾಳಲ್ಲ, ಸಿಟ್ಟು ಬರುತ್ತಾ ಬರಲ್ವಾ? ನೀವು ಅಷ್ಟೇ, ಏನಾದ್ರೂ ಕೊಟ್ರೆ ರೇಟ್ ನೋಡ್ಕೊಳ್ಳಿ. ಈರುಳ್ಳಿ ಇರ್ಬೋದು, ಬೆಳ್ಳುಳ್ಳಿ ಇರ್ಬೋದು, ಟೊಮೊಟೊ ಆಗಿರ್ಬೋದು, ಒಂದೊಂದ್ಸಲ ಗಗನಕ್ಕೆ ಏರಿರುತ್ತೆ, ಅವಾಗ ಇಸ್ಕೊಂಬಿಡ್ತಾರೆ. ರೇಟ್ ಕಮ್ಮಿ ಆಗೋವರೆಗೂ ಕಾಯ್ಕೊಂಡು ಇದ್ಕೊಂಡು ಕಮ್ಮಿ ಆದ್ರೆ ತಗೊಂಬಂದ್ ಕೊಡ್ತಾರೆ. ಇಂಥವ್ರಿಗೆ ಏನು ಅನ್ಬಾರ್ದು ನಾವು. ಹಾ.
ಸಣ್ಣ, ನನ್ನ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ.
ಹ್ಮ್, ಸರಿ ಅತ್ತೆ, ಸಂಜೆಗೆ ಏನ್ ಅಡ್ಗೆ ಮಾಡ್ಲಿ?
ಏನಾದ್ರೂ ಮಾಡು, ಕಾಲ್ ಮಾತ್ರ ಮಾಡ್ಬೇಡ ನನಗೆ. ಎಲ್ಲೋದ್ರೂ ನೆಮ್ಮದಿ ಇರಲ್ಲ ನನಗೆ. ಎಲ್ಲೋದ್ರೂ ಅತ್ತೆ ಎಷ್ಟೊತ್ತಿಗೆ ಬರ್ತೀರತ್ತೆ, ಏನ್ ಮಾಡ್ತಿರತ್ತೆ, ಎಲ್ಲಿದ್ದೀರತ್ತೆ, ಮಕ್ಳು ನೋಡಕ್ಕಾಗಲ್ಲ, ಸಾರ್ ಮಾಡಕ್ಕಾಗಲ್ಲ, ಕಸ ಗುಡ್ಸಕ್ಕಾಗಲ್ಲ, ಬರೀ ಇವೇ ಕತೆ ಹೇಳ್ತೀನಿ. ಕಾಲ್ ಮಾತ್ರ ಮಾಡ್ಬೇಡ, ಏನಾದ್ರೂ ಮಾಡು.